ಮುಸ್ಲಿಮರ ಪವಿತ್ರ ಹಬ್ಬವಾದ ರಂಜಾನನ್ನು gudibande ಪಟ್ಟಣದ ಈದ್ಗಾ ಮೈದಾನದಲ್ಲಿ ಎಲ್ಲ ಮುಸ್ಲಿಂ ಸಮುದಾಯದವರು ಸಾಮೂಹಿಕ ಪ್ರಾರ್ಥನೆ ಮಾಡುವ ಮೂಲಕ ಆಚರಣೆ ಮಾಡಿದರು.
ಇವತ್ತು ramzan ನಡೀತಾ ಇದೆ. ಎಲ್ಲ ಜನ ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ramzan ಮತ್ತು ಉಗಾದಿ ಶುಭಾಶಯಗಳು ಹೇಳ್ತಾ ಎಲ್ಲರೂ ನಾವು ಆರಾಮಾಗಿ ಸಲ್ಲಿಸ್ತಾ ಇದ್ದೀವಿ. ಬೇರೆ ತೊಂದರೆಗಳಿಲ್ಲ, ಆರಾಮಾಗಿ. ಅದೇ ಥರ ನಮಗೆ ನಮ್ಮ ತಾಲೂಕು ದಂಡಾಧಿಕಾರಿಗಳು ಈ ಥರ ಇವತ್ತು ಬಂದು ಇದಕ್ಕೆ ಬಂದು ಈದ್ಗಾ ಮೈದಾನಕ್ಕೆ ಬಂದು ಇಲ್ಲೆಲ್ಲರಿಗೂ ನಮ್ಮ ಮುಸ್ಲಿಂ ಬಾಂಧವರಿಗೆ ಯಾವ ಥರ ನೀವು ವೋಟಿಂಗ್ ಮಾಡಬೇಕು, ಯಾವ ಥರ ಇದು ಮಾಡಬೇಕು ಎಲ್ಲ ಅರಿವಾಗಿ ನಮ್ಮ EO ಸಾಹೇಬರು ಹಾಗೂ ತಹಶೀಲ್ದಾರು ಎಲ್ಲ ಬಂದು ಹೇಳಿದ್ದಾರೆ, ತಿಳಿಸಿದ್ದಾರೆ. ಅದೇ ಥರ ಎಲ್ಲ ನಮ್ಮ ಮುಸ್ಲಿಂ ಬಾಂಧವರಿಗೆ, ಎಲ್ಲ ನಮ್ಮ ಹಿಂದೂ ಬಾಂಧವರಿಗೆ ramzan ಶುಭಾಶಯಗಳು ತಿಳಿಸ್ತಾ ಇದ್ದೀವಿ.
ಸಾಮೂಹಿಕ ಪ್ರಾರ್ಥನೆಯ ಬಳಿಕ ಮುಸ್ಲಿಂ ಬಾಂಧವರು ಹಿರಿಯರ ಸಮಾಧಿಗೆ ಪ್ರಾರ್ಥನೆ ಸಲ್ಲಿಸಿ ಬಳಿಕ ಒಬ್ಬರನ್ನೊಬ್ಬರು ramzan ಹಬ್ಬದ ಶುಭಾಶಯಗಳನ್ನು ಹಂಚಿಕೊಂಡು ಸಂಭ್ರಮಿಸಿದರು.
ಫಸ್ಟ್ ಬಂದು ನಮ್ಮ gudibande ಅವರಿಗೆ ಎಲ್ಲ ನಮಸ್ಕಾರ ಮಾಡ್ತಾಯಿದ್ದೀವಿ. ನಮಗೆ ramzan ಹಬ್ಬ ದೊಡ್ಡ ಹಬ್ಬ. ನಮಗೆ 30 ದಿವಸ ಉಪವಾಸ ಇಟ್ಟು 5 ಸಲ ನಮಾಜ್ ಮಾಡಿ ದೇವರು ಪ್ರಾರ್ಥನೆ ಮಾಡಿ ನಮ್ಮ ಕುರಾನ್ ಭಾಷಣ ಎಲ್ಲ ಕುರಾನ್ ಮುಗಿಸಿ ದೇವರು ಮೇಲೆ ಎಲ್ಲ ನಮ್ಮ ದೇಶ ಚೆನ್ನಾಗಿರಬೇಕು, ನಮ್ಮ ಯಾರನ್ನ ಗೆಲ್ಲಿ ನಾವು ಒಳ್ಳೆ ರೀತಿಯಾಗಿ ನಮ್ಮ ದೇಶ ಬಾಳ್ಬೇಕಂತ ನಮ್ಮ ಮೋದಿನ ಆಗಲಿ ಪ್ರಧಾನಮಂತ್ರಿ, ಇಲ್ಲ ನಮ್ಮ ರಾಹುಲ್ ಗಾಂಧಿನಾಗಲಿ, ಯಾರು ಮತ ಆದರೆ ಅವರು ಪ್ರಧಾನಮಂತ್ರಿ ಆಗ್ತಾರೆ, ನಮ್ಮ ದೇಶ ಕಾಪಾಡ್ತಾರೆ ಅಂತ ನಾವು ದೊಡ್ಡ ಪ್ರಾರ್ಥನೆ ಮಾಡಿದ್ದೀವಿ, ದೇವ್ರಿಗೆ ಕೇಳ್ಕೊಂಡಿದ್ದೀವಿ. ಎಲ್ಲರಿಗೆ ಮುಸ್ಲಿಮ್ ಹಿಂದೂ ಅಣ್ಣ ತಮ್ಮಲ ಥರ ಬಾಳೋದು ನಮ್ಮ ದೇಶ ಮುಖ್ಯ. ನಾವು ಹಿಂದೂ ದೇಶನಲ್ಲಿ ಹುಟ್ಟಿದ್ದೀವಿ. ನಮ್ಮ ಹಿಂದೂಸ್ತಾನ್ ನಮ್ಮದು. ನಾವು ಇಲ್ಲೇ ಸಾಯ್ತೀವಿ, ಇಲ್ಲೇ ಇರ್ತೀವಿ. ನಾವು ದಯವಿಟ್ಟು ಯಾರಿಗೆ ನಮ್ಮ ಹೆಸರು ಇರೋ ಥರ ಇಲ್ಲ. ನಮ್ಮ ದೇಶ ಒಳ್ಳೆತನ ಬೇಕು.
ಸಾಮೂಹಿಕ ಪ್ರಾರ್ಥನೆಯ ನಂತರ gudibande ತಾಲೂಕು sveep ಸಮಿತಿಯ ವತಿಯಿಂದ ಮತದಾನದ ಬಗ್ಗೆ ಜಾಗೃತಿ ಮೂಡಿಸಿ ಕಡ್ಡಾಯ ಮತದಾನದ ಬಗ್ಗೆ ತಹಸೀಲ್ದಾರ್ ಮನಿಷಾ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಹೇಮಾವತಿ ನೇತೃತ್ವದಲ್ಲಿ ಸೇರಿದ್ದ ಮುಸ್ಲಿಮರಿಗೆ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ಇಂದ ಒಂದು ಚುನಾವಣಾ ಮಹತ್ವವನ್ನು ಮತ್ತು ಮತದಾನ ಮಹತ್ವವನ್ನು ಅರಿವನ್ನು ಮೂಡಿಸಿದ್ದಾರೆ. ಅದು ವಿಶೇಷ ಇವತ್ತಿನ ದಿವಸ ಬಹಳ ವಿಶೇಷವನ್ನು ತಂದಿದೆ. ಅವ್ರಿಗೂ ಸಹಿತ ನಮ್ಮ ಎಲ್ಲ gudibande ತಾಲೂಕಿನ ಎಲ್ಲ ಮುಸ್ಲಿಂ ಬಾಂಧವರ ಪರವಾಗಿ ಮತ್ತು ಜಾಮಿಯಾ ಮಸೀದಿ ಕಮಿಟಿಯ ಅಧ್ಯಕ್ಷರು, ಸದಸ್ಯರು ಮತ್ತು ಎಲ್ಲರ ಪರವಾಗಿ ಈ sveep ಸಮಿತಿಯ ಒಂದು ಸದಸ್ಯರು ಎಲ್ಲರಿಗೂ ಸಹಿತ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ.